ಲತಾ, ಏನು ಮಾಡ್ತಾಯಿದ್ದಿ?
ಏನು ಮಾಡೋದೆ ಕುಂತೀವಿ.
ಹೋಗು, ಹೊಸ ಶಾಪಿಂಗ್ ಹೋಗೋದ, ರೆಡಿಯಾಗಿ ಹೋಗು.
ಶಾಪಿಂಗ್ ಹೋಗದ?
ಹ್ಞೂ, ಮುಗಿನ್ ಬೇಕಾದ್ರೆ ಇವ್ರು ನೋಡ್ಕೊತಿರ್ತಾರೆ, ಅಲ್ಲೇ ಪಿಕ್ಚರ್ ನೋಡ್ಕೊಂಡು ಶಾಪಿಂಗ್ ಹೋಗ್ಬಿಟ್ಟು ಬರೋದಾ?
ಏನು ಇವತ್ತು ಏನು ವಿಶೇಷ?
ನೋಡು, ಕರ್ಕೊಂಡು ಹೋಗೋದಂದ್ರೆ ಹಂಗೆ ಹೇಳ್ತಿದ್ದಿ ಅಂತ. ಬರೋಕೆ ಇಷ್ಟ ಇಲ್ವ ನಿನಗೆ?
ಇಷ್ಟ ಇಲ್ದಾನೆ ಇದ್ದದ ಏನೋ ನನ್ನ ಗಂಡ ಪ್ರೀತಿಯಿಂದ ಇಷ್ಟೊಂದು ಪ್ರೀತಿಯಿಂದ ಕರಿತಾವ್ರೆ, ಬರೋಕಿಲ್ಲ ಅನ್ನಕ್ಕಾಯ್ತದ, ಇಷ್ಟ ಇಲ್ಲ ಅನ್ನಕ್ಕಾಯ್ತದ? ಏನೋ ನನ್ನ ಗಂಡಂಗೆ ಈಗ್ಲಾರ ದೇವ್ರು ಒಳ್ಳೆ ಬುದ್ಧಿ ಕೊಟ್ಟಾನೆ.
ನಾನು ಇರ್ತೀನಿ ನೋಡೋಕ್ಕೆ ಬಹಳ ಮುದ್ದಾಗವಳೆ.
ಓ, ಏನಿವ ಸಾಹೇಬ್ರು ಬೆಳಗ್ಗೆನೆ ಇಷ್ಟು ಮಟ್ಟಿಗೆ?
ಏ ನೆನಪು ಓದ್ಬಿಟ್ಟು ನನಗೆ ಬೇಜಾರಾಗೋಯ್ತು, ನಾನು ಇರ್ತೀನಿ ಓದ್ನಲ್ಲ ಅಂತ.
ಯಾವಾಗ ಬೋದ್ರಿ?
ಏ ಅದೇ ಕಲೆ, ಅನ್ನ ಮಾಡಿಲ್ಲ ಅಂದ್ಬಿಟ್ಟು ಗಿಂಜಾಡ್ಕೊಂಡು ಹೋಗ್ನಿಲ್ವಾ?
ಅಯ್ಯೋ, ಅದ ಸಿಕ್ಕಿಲ್ಲ ಹಾಕಿ ನಾನು ಅನ್ನ ಮಾಡಿಲ್ಲ ಅಂತ ನೀವು ಬೇಜಾರು ಮಾಡ್ಕೊಂಡಿದ್ದು. ಅದಕ್ಕೆ ಬೇಜಾರು ಮಾಡ್ಕೊಳ್ಳೋದು ನಾನು?
ಆದರೂ ನನಗೆ ಬೇಜಾರಾಕಿಲ್ವಲೇ ಪಾಪ, ನಾನು ನಿನ್ಗೆ ಎಷ್ಟು ಮನ್ಸು ನೋಯಿಸ್ಬಿಟ್ಟೆ ಅಂತ. ಅಂಗಡಿಲಿ ಸಣ್ಣ ಮುಟ್ಲು ಕೊರ್ಗಿ ಕೊರ್ಗಿ ಸಾಕಾಯ್ತು. ಹೋಗು, ಬಿರ್ಮೆ ರೆಡಿ ಆಗ್ಬಿಟ್ಟು ಬರೋಗು.
ಹ್ಞೂ ಸರಿ ಆಯಿತು, ಸ್ನಾನ ಮಾಡೀನಿ, ಬೇರೆ ಡ್ರೆಸ್ ಚೇಂಜ್ ಮಾಡ್ಕೊಬರೋದು ಅಷ್ಟೇ.
ಹಾಂ ಹಾಂ, ಇರು ಇರು, ಇನ್ನೊಂದು ಅರ್ಧ ಗಂಟೆ ಹೋಗ್ಕಾಯ್ತದೆ.
ರೀ, ಅಂಗಡಿ ಕ್ಲೋಸ್ ಮಾಡ್ಕೊಬಂದಿದ್ದೀರಾ?
ಹ್ಞೂ, ಅಂಗಡಿ ಹಾಕ ಬಂದೀನಿ. ನಿನಗಿಂತ ಹೆಚ್ಚ ಪಾಪ ನೀನು ಎಲ್ಲಿ ನಿನ್ನೆಲ್ಲೂ ಕರ್ಕೊಂಡು ಹೋಗಿಲ್ಲ ನಾನು. ಅದಕ್ಕೆ ಇವತ್ತರ ಕರ್ಕೊಂಡು ಹೋಗೋದು ಅಂದ್ಬಿಟ್ಟು ಅಂಗಡಿ ಕ್ಲೋಸ್ ಮಾಡ್ಕೊ ಬಂದೀವಿ. ಹಂಗೆ ಹೊಸ ಐಟಮ್ಗಳನ್ನ ತಗೊಬರ್ಬೇಕು ಮೈಸೂರಲ್ಲಿ, ತಗೊಂಡು ಬರೋಕ್ಕಾಯ್ತದೆ ಅಂದ್ಬಿಟ್ಟು.
ಸರಿ, ಮತ್ತೆ ರೆಡಿ ಆಯ್ತೀನಿ ತಡೀರಿ, ಮತ್ತೆ ಓಟ್ ಬರೋದ.
ಹ್ಞೂ, ಅದು ಎಲ್ಲ ದುಡ್ಡು ಲೇ ಅದೇ ಕಲೆ ಹೋಟ್ಲು ದುಡ್ಡು, ಆ ಹೋಟ್ಲು ತಾವು ಸಿಕ್ಕಿತ್ತು ಅಂದ್ಬಿಟ್ಟು ಅಪ್ಪ ನಿನ್ನ ಕೈಲಿ ತಂದು ಕೊಟ್ಟಿದ್ದಲ್ಲ ದುಡ್ಡು, ಎಲ್ಲಿ ಮಡಗಿದ್ದಿ?
ಯಾವ ದುಡ್ಡು?
ಬೀರಲ್ಲಿ ಮಡಗಿದ್ಯಾ?
ಯಾಕಪ್ಪ, ಯಾಕೆ ನಿನ್ನ ದುಡ್ಡು ಹುಚ್ಚು? ನಿನ್ಗೆ ಒಂದ್ಸತಿ ಅರ್ಥ ಆಯ್ಕಿಲ್ವಾ? ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ನೀವೇ. ಏ ಕಂಡವ್ರ ಕಾಸು ಕಕ್ಕ ಇದ್ದಂಗೆ ಸುಮ್ಮನೆ ಇರಿ ನೀವು. ಬುದ್ಧಿ ಮಾತಾಡ್ದಾರೇನು?
ಅಯ್ಯೋ ಪುಣ್ಯಾತ್ಕಿತಿ, ನಾನೇನು ಕೊಡುವನ್ನ ಎಲ್ಲಿ ಮಡಗಿದಿ ಅಂತ ಕೇಳಿದ್ದು. ಏನ್ಲೇ ಹಿಂಗಾಡ್ತೀನಿ ನೀನು? ನಾನೇನು ಕೆಟ್ಟದ್ದು ಕೇಳ್ತಿದ್ನ? ಬದುಕಾಗ್ತಾನೆ ಬಾಳಕ್ಕೆ. ಅವ ಅಮ್ಮ ಹುಡುಕ ಬತ್ತಿಲ್ಲ, ಅದೇನು ಇದ್ದಾಳೋ ಸತ್ತಿದ್ದಾಳೋ, ಆಳೆ ವಾರ ಕಳೀತು. ಅಪ್ಪನಿಗೂ ಬುದ್ಧಿ ಇಲ್ಲ, ಸುಮ್ಮನೆ 10 ಲಕ್ಷ ತರಿ ಏನಾರೇ ಬಂಡವಾಳ ಮಾಡ್ಕೊಂಡು ಆರಾಮಾಗಿ ಇರ್ದಾನೆ ಬಿಟ್ಟು ಅದೇ ಕಂಗಡದು ಅಪ್ಪ.
ಹಾಂ, ನಾಳೆ ದಿವಸ ಬಂದು ನಮ್ಮ ದುಡ್ಡು ಕೊಡಿ ಅಂದಾಗ ಕೊಡ್ಲಿಲ್ಲ ಅಂದಾಗ ಸರಿಯಾಗಿ ಇಳಿಸ್ತಾರೆ, ಮರುವದಿ ಯಾಕೆ ಇಳಿಸ್ಕೊಳ್ಳೋದ? ಒಳ್ಳೆ ಸರಿಯಾಗಿ ಹೇಳ್ತಿದ್ದೀರಿ ಕಣ್ರಿ ನೀವು. ಏನು ಮಾಡಕ್ಕೆ ಕಂಡವ್ರ ಕಾಸು ಅವ ಆಮೇಲೆ ಕಂಪ್ಲೇಂಟ್ ಕೊಟ್ರೆ ಆಮೇಲೆ ಗೊತ್ತಾಗ್ತದೆ ಸಾಹೇಬ್ರಿಗೆ, ಈಗೇನು ಗೊತ್ತಾಗ್ತದು? ನಡೀರಿ ನಡೀರಿ. ಅದೆಲ್ಲ ಓಟ್ ಬರೋದ ಅಂತಿದ್ರಲ್ಲ, ಹೋಗೋದಂತೆ.
ಸರಿ ಹೋಗೋಕ್ಕಾಯ್ತದ ಇರಲೇ, ಹೊಸಿ ಮಾತಾಡಬೇಕು. ಮತ್ತು ಈಗ ಒಂದು ಪ್ಲ್ಯಾನ್ ಮಾಡೀನಿ ಕಲೆ.
ಏನು ಪ್ಲ್ಯಾನು?
ಮತ್ತು ಸಂಜೆ ಟೈಮು ಹೊಸಿಯ ಗೋಬಿ ಪಾನಿಪುರಿ ಹಾಗೆ ಕಬಾಬು ಇವೆಲ್ಲನೂ ಮಾಡೋದ, ಯಾರು ಒಬ್ರು ಆಳು ಇರ್ಸ್ಕೊಂಡು ಮಾಡೋದ ಅಂತ ಪ್ಲ್ಯಾನ್ ಹಾಕಿವ್ನಿ.
ಮಾಡಿ, ಸಂತೋಷ ಅಲ್ವಾ? ಬೇಕಾದ್ರೆ ಏನು ರೆಡಿ ಮಾಡ್ಕೊಡ್ತೀನಿ ನನ್ನ ಮನೆಯಿಂದನೂ ಐಟಮ್ಗಳು ತಂದು ಕೊಡಿ, ಮಾಡಿ ಒಳ್ಳೇದಲ್ವಾ? ಮಾಡ್ತೀನಿ ಅಂದ್ರೆ ನಾವು ಖುಷಿನೇ ಪಡೋದು.
ಅದಕ್ಕೆ ಕಲೆ ಹೇಳ್ತಿರೋದು, ಹೊಸಿ ದುಡ್ಡು ಶಾರ್ಟೇಜ್ ಆಗ್ಬಿಟ್ಟದ ನನಗೆ.
ಅದಕ್ಕೆ ನಾನೇನು ಮಾಡೋಕ್ಕಾಗದು? ಅದ್ಯಾವುದೋ 1.5 ಲಕ್ಷ ದುಡ್ಡು ಬರ್ತದೆ ಅಂತಂದ್ರಿ ಮತ್ತೆ ನೀವು.
ಅಯ್ಯೋ ಆತ ಇನ್ನೊಂದು ವಾರ ಬಿಟ್ಕೊಂಡು ಎತ್ಕೋ ಅಂತಂದರು. ಚೀಟಿ ಏನೇ ಕೂಗ್ನೇಲ ಮುಂದೆ ವಾರದಲ್ಲಿ ಕೂಗ್ತಾರಂತೆ. ಆಗ ನಾನು ಕೂಕೊಂಡು ನಾನು ಕೊಡಲೇಬೇಕು ಅಂತ ಅಂದೀನಿ, 1.5 ಲಕ್ಷ ಬರ್ತದೆ.
ಏನೊಂದು ಆ ವಾರಕ್ಕೆಲ್ಲ 600 ಕಿಲೋ ಹಾಕಿ ಮುಂದಿನ ವಾರದಲ್ಲಿ ಅದೇನು ಶುರು ಮಾಡಿವ್ರಂತೆ. ಬಜ್ಜಿ ಬೋಂಡ ಅವೆಲ್ಲ ಮಾವಾರು ಮಾಡ್ತಾ ಇರ್ತಾನೆ. ಹೊಟ್ಟೆ ಉರಿ ಜನ ಕಣ್ರಿ ನೀವು. ಅಪ್ಪನ ಮೇಲೆ ಕಾಂಪಿಟೇಷನ್ ಮಾಡ್ತಿರಲ್ಲ ಸರಿಯಾ ನೀವು?
ಏ ಅಪ್ಪನ ಅಂಗಡಿ ಎಷ್ಟು ದೂರ ಆಯಿತು, ನಮ್ಮ ಅಂಗಡಿಗೂ ಅಪ್ಪನ ಅಂಗಡಿಗೂ ಹೊಸ ದೂರ ಆಯ್ತಾ? ಏಯ್ ಸುಮ್ಮ ಕೂತ್ಕೋ.
ಹೆಂಗೋ ಈಗ ಒಳ್ಳೆ ಚೆನ್ನಾಗಿ ಹೋಯ್ತಾ ಇರ್ತಾನೆ ವ್ಯಾಪಾರ. ಸುಮ್ಮನೆ ಮಾಡ್ಕೊಂಡು ಹೋಗ್ತಾನೆ ಬಿಟ್ಟು ನಿಮ್ಗೆ ಯಾಕೆ ಬೇಕು ಇವೆಲ್ಲವ? ಒಳ್ಳೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ ಕಣ್ರಿ ನೀವು. ಅಂತ ಕಳೆಗನ್ಸು ಜಾಸ್ತಿ ನೀವು.
ಸರಿ, ಅದೆಲ್ಲ ಹೆಂಗಾರ ಅಲ್ಲಿ ಕೊಡ್ಲೇ ಲೇ, ಕೊಡು, 1 ಲಕ್ಷ ಕೊಡು. ನೋಡು, ಅದ್ರೊಳಗೆ ಮುಡ್ಬಿಡುವೆ, ಕೊಡು 1 ಲಕ್ಷ ದುಡ್ಡ ಕೊಡ್ಲೇ ಲೇ ಪ್ಲೀಸ್. ನಿಂದು ಅಮ್ಮ ಕಲೆ. ನೋಡು, ನಾನು ಆದಷ್ಟು ಬಿರ್ನೆ ಎಲ್ಲನ ಆರ್ಡ್ರ್ ಕೊಟ್ಬಿಟ್ಟಿದ್ದಾನ. ಕಬಾಬು ಗಿಬಬ್ಬು ಬೇಸವು, ಆಮೇಲೆ ಯಾವೆಲ್ಲ ಮಡಿಕಂದೆಲ್ಲ ಮಾಡ್ಬೇಕಲ್ಲ ಅವೆಲ್ಲನೂ. ಆಮೇಲೆ ಸಾಮಾನು ಗಿಮಾನು ಎಲ್ಲ ಆರ್ಡ್ರ್ ಮಾಡ್ಬಿಟ್ಟಿದ್ದಾನ. ಬಂದು ತಗೊಂಡೋಗಿ ತಗೊಂಡೋಗಿ ಅಂತ ಏನು ಜೀವ ತೆಗಿತಕೊಂತವ್ರೆ. ಇನ್ನು ಬೇಡ ಗಿಡ ಅಂದರೆ ಅವರು ಇವ್ರು ನ್ಯಾಯವಾಗಿ ತಗೊಂಡೋಗಿಲ್ಲ ಅಂದ್ಬಿಟ್ಟು ಒಂಥರ ಆಯ್ತಾರೆ. ಅದಕ್ಕೆ ಕಾಸು ಕೊಡು. ನಾನು ನೆನ್ನೆ ದಿವಸ ಚೀಟಿಲಿ ಕೊಡ್ತಾರೆ ನನಗೆ, ಎತ್ಕೊಂಡು ತಗೊಬರೋದು ಅಂತ ಅನ್ಕೊಂಡಿದ್ದ. ಬಡತ್ತ ಬಡ್ಡೆಕ್ಳು ಮುಂದಿನ ವಾರ ಎತ್ಕೊಂಡ್ಬಿಟ್ರು. ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ ನನಗೆ. ನೀನು ಕೇಳೋದು ಅನ್ಕೊ ಬಂದೆ ಕಲೆ. ನೋಡು, ಅದರಲ್ಲಿ 10,000 ಮಡಿಕೋ, ನಿನಗೇನು ಬೇಕು ತಕೋ, ನಂಗೆ 90,000 ಕೊಡು. ಇನ್ನೇನು ನಾನು ಕೊಡಾಗ 1 ಲಕ್ಷ ದುಡ್ಡು ಕೊಡ್ತೀನಿ, ಬಿಡ್ಬಿಡುವೆ ಅದರೊಳಗೆ, ಸರಿಯಾ? ಇದು ಮಾತಾದ್ರೆ ಮಾತಾನೆ ನಾನೇನು ಕುಡ್ಕತ್ತಿದ್ನ, ಇಸ್ಪಿಟಾಡ್ತಿದ್ನ, ಇನ್ನೊಂದು ಮಾಡ್ತಿದ್ನೋ ನಿನಗೆ ಗೊತ್ತ ನಾನು 1 ರೂಪಾಯಿ ದುಡ್ಡು ವೇಸ್ಟ್ ಮಾಡೋಕ್ಕಿಲ್ಲ ಅಂತ. ಹಂಗೆ 10,000 ಮಡಿಕಲೆ, ನಿನ್ಗೆ ಯಾವ ಥರ ತರವರಿ ಬಟ್ಟೆ ಬೇಕು ತಕೋ. ಆಮೇಲಿಂದ ಪಿಕ್ಚರ್ಗೆ ಹೋಗೋದ, ಆಮೇಲೆ ಏನು ಬೇಕು ನೀನು ಕೊಡಿಸ್ತೀನಿ ನಾನು, ಸರಿಯಾ? ನೀನೇ ಕೈಯಲ್ಲೇ ಮಡಿಕೊಬಿಡು ನೀನು. 10,000 ರೂಪಾಯಿ ಮಡಿಕೊಂಡೆ 90,000 ಕೊಡು, ನಾನು ಕೊಡಾಗ 1 ಲಕ್ಷ ಕೊಡ್ತೀನಿ. ಇನ್ನೇನು ಇದಕ್ಕಿಂತ ಯಾರೋ ಹೇಳೋರು? ಕೊಡು, ತರೋಗು ಹೋಗಿ.
ಹ್ಞೂ ಸಿಗಿರಿ ಮತ್ತೆ ಕೆಲಸ ನನಗೆ ಹೋಯ್ತೀನಿ.
ಯಾಕೆ ಬರೀಕುಳೆ ಮೈಸೂರಿಗೆ?
ನಿನ್ನ ಮೈಸೂರು ಕರ್ಕೊಂಡು ಹೋಯ್ಕಿಲ್ಲ, ನಾನು ಬರೋಕ್ಕೂ ಹೋಯ್ಕಿಲ್ಲ ಕಂದ್ಬಿಡು.
ಯಾಕೆ ಯಾಕೆ ಬರೋಕಿಲ್ಲ ಅಂದು? ಗಂಡ ಕರ್ರು ಬರೋಕಿಲ್ಲ ಅಂತಿದ್ದಿಲ್ಲ ಯಾಕೆ? ಓ ಸರಿ ಕಲ ನೀನುವೇ.
ಮತ್ತೆ ಇನ್ನೇನು ಹೇಳನಪ್ಪ, ಮತ್ತೆ ಇನ್ನೇನು ಹೇಳನೆ? ನೆನೆ ದಿಸ್ಲೆ ಅಜ್ಜಿಗೆ ಕಾಸು ಕೊಟ್ಟಾಯ್ತು ನಾನು.
ಯಾಕೆ ಯಾಕೆ ಕೊಡಕ್ಕೆ ಹೋಗಿದೆ ಹೇಳ್ಬಿಟ್ಟು ಅಜ್ಜಿಗುವೆ ಹಿಂಗೆ ದುಡ್ಡು ಕೇಳ್ತಿದ್ರು ಅಂತ.
ಅಯ್ಯೋ, ನಾನು ಏನು ಹೇಳಿಲ್ಲ ಕಣ್ರಿ, ನನ್ನ ರೂಮಲ್ಲಿ ಬೀರು ಬಿಗಿಲ್ಲ ಅಂದ್ಬಿಟ್ಟು ಕೊಟ್ಟಿದೆ.
ನಿನ್ನ ಮೊಳ್ಳಿ ನೀನು ನೋಡಿ ಆ ಮಡು ಬುದ್ಧಿ ಕಲ್ತಾಳೆ. ಗಂಡ ಬದುಕ್ತೀನಿ ಬಾಳ್ತೀನಿ ಅಂದ್ರೆ ನಿಮ್ಮ ಹೊಟ್ಟೆ ಉರಿ ತಡಿತೀವಲ್ರಲ್ಲ ನೀವು. ಉದ್ದಾರಾಗ ಬುದ್ಧಿ ಕಲ್ತಿದ್ದೀರಾ? ಏನಾರು ಮಾಡ್ಕೋಗಿ ನಮಗೇನು. ನಾನು ಹೆಣ್ಣಿನ ಬೇಕಾ ಹೋಯ್ತೀನಿ ಸಂಪಾದನೆ ಮಾಡಿದರೆ ನಿಮಗೆ ತಾನು ಮಾಡ್ತಿದ್ದು. ಎಷ್ಟು ಮಾಡಿದ್ರು ಅಷ್ಟೇ ನಿಯತ್ತೆ ಇಲ್ಲ.
ಕೂತ್ಕೊಳ್ಳಿ ಬಾಯಿ ಮುಚ್ಕೊಂಡು, ಯಾವ್ರವ್ರ ಕಷ್ಟ ಅವ್ರವ್ರಿಗೆ ಹೆಚ್ಚು. ಪಾಪ ಅಮ್ಮ ಯಾವ ಕಷ್ಟದಲ್ಲಿದ್ದ ಏನೋ, ಆ ದುಡ್ಡು ತಗೊಬಿಟ್ಟು ನಾವು ಬಳಕೆ ಮಾಡ್ಕೊಬಿಟ್ಟು ಸರಿ ಬಂದದ. ನಾಳೆ ದಿವ್ಸ ಬಂದ್ಬಿಟ್ಟು ದುಡ್ಡು ಕೊಡಿ ಅಂದಾಗ ಏನು ಮಾಡೋದು?
ನಾನು ಮಡ್ತಿದ್ದಿಲ್ಲ ಅಷ್ಟೊತ್ತಿಗೆ. ಏನು ಇವಳಿಂದನೇ ನಡೀತಿತ್ತು, ಇವಳಿಂದನೇ ಬೆಳಕರಿತಿತ್ತು. ನಾನು ಮಡ್ತಿದ್ದಿಲ್ಲ ಹೆಣ್ಣು ನಾನು ಇನ್ನು ಮುಂದಿನ ವಾರದಲ್ಲಿ ಮಡ್ಬಿಡ್ತೀನಿ ಅಂತ ಚೀಟಿ ಎತ್ಕೊಂಡು ಕೊಡೋನು. ನೀನು ಒಳಗೆ ಮಾಡ್ಬಿಟ್ಟಿರೋ ಮುಗ್ದೆ ಬಗದಲ್ಲ. ಹಾಂ, ಅಜ್ಜಿಗೆ ಯಾಕೆ ಕೊಡಕ್ಕೆ ಹೋಗಿದೆ ನೀನು? ಯಾಕೆ ಕೊಡಕ್ಕೆ ಹೋಗಿದೆ ಅಜ್ಜಿಗೆ ಅಂತ ಅವ್ರು ಏನು ಅನ್ಕೊಳಕಿಲ್ಲ.
ಅಜ್ಜಿ ಕೊಡ್ದರೆ ಇನ್ಯಾರು ಕೊಡ್ಬೇಕಾಗಿತ್ತು? ನೀವೇನಾರೇ ಕೊಡು ಕೊಡು ಅಂತ ಹಿಂಸೆ ಮಾಡ್ಬಿಟ್ಟು ಕಿತ್ಕೊಂಡು ಹೋಗಿದ್ರೆ ಆಮೇಲೆ ನಾನು ಇಷ್ಟು ದಿವಸ ಉಗಿಸ್ಕೊಂಡಿರೋ ಸಾಕಾಕಿಲ್ಲ, ಇನ್ನೂ ಉಗಿಸ್ಕೋಬೇಕಾಗಿತ್ತು ಅವ್ರು ಕೊಟ್ಟೆಲ್ಲವಲ್ವಾ? ಚೆನ್ನಾಗಿ ಆಡ್ತೀರಿ ಕಣ್ರಿ ನೀವೇ, ಪರವಾಗಿಲ್ಲ. ಹೋಗಿ ಸುಮ್ಮನೆ, ನೀವೇನು ತಗೊಳೋದು ಬೇಡ, ನಾನು ಬರೋದು ಬೇಡ.
ಕರ್ಕೊ ಹೋಗೋದ ಅಂತಿದ್ದೆ ನೀನು, ಕರ್ಕೊಂಡು ಹೋಗೋದ ಅಂತ ನಿಂತಿದ್ದೆ ನಾನು. ಮಾಡೋಕ್ಕೆ ಕೆಲಸ ನನಗೆ ಅದಕ್ಕೆ.
ನನಗೂ ಚಂದ ಗೊತ್ತು ಕಣಪ್ಪ, ನೀವು ಕರ್ಕೊಂಡು ಹೋಗೋನಲ್ಲ ನೀನು ಅಂತ. ನಿಂದೆಲ್ಲ ನಾಟಕ ಅಂತ ನನಗೂ ಚಂದ ಗೊತ್ತು ಕಣ್, ಸುಮ್ಕಿರು. ನಿಂದೆಲ್ಲ ನಾಟಕಗಳು ನಾನು ನೋಡಿಲ್ಲ ನಾನು. ಅವತ್ತೇ ಕಾಸಿಗೆ ಹೇಳ್ತಿನ ಕೆಲಸ ಮಾಡಬಾರ್ದು. ಕಂಡವ್ರ ದುಡ್ಡು ನಮ್ಗೆ ಇರಂಗೆ ಇರ್ತದೆ ಹೋಗಿ. ಹೆಂಗ ಮಾವ ಅಲ್ಲಿ ಬಜ್ಜಿ ಬೋಂಡಲ್ಲ ಮಾಡ್ತಾ ಇಲ್ವಾ? ಅವ್ರು ಬದುಕುರು ಬೇರೆ, ನಾವು ಬದುಕುರು ಬೇರೆ. ಅವ್ರು ಯಾರು ಕೊಟ್ಬಿಡ್ತಿದ್ರು, ಬೇರೆ ಕೊಡ್ತಿದ್ರ? ಅಲ್ಲಿ ಹೊಟ್ಟೆವ್ರಿ ಮಾಡ್ತೀರಲ್ಲ ನೀವು. ಉರ್ಸ್ ಅಪ್ಪನ ಕೊಟ್ಟೆ ನಿಂತ್ಕೊತಿದ್ರಿ ಜಿದ್ದ ಜಿದ್ದಿಗೆ.
ಬಾಯಿ ಮುಚ್ಚು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನನ್ನ ಕತೆ. ಕೊಡ್ಲೆ ದುಡ್ಡು ಅಂದರೆ ಎಷ್ಟು ಮಟ್ಟ ಕೇಳ್ತಾಳೆ ನೋಡು. ಏನಾರು ಒಂದು ಬಂಡವಾಳ ಹಾಕೊಂಡು ದೊಡ್ಡದಾಗಿ ಏನಾರು ಮಾಡೋದಂತ ನನ್ನ ಕನ್ಸಾಗದೆ. ಹೆಂಗಾಡ್ತಾಳೆ ಬಂದ್ಬಿಡ್ತಿದ್ರು. ಸುಮ್ಕಿರು, ಅತ್ತಾಗಿತ್ತಾಗ ಆಗ್ತಾರ ದುಡ್ಡೆಲ್ಲ ತಗೊಂಡೋಗಿ ಆಮೇಲೆ ಗೊತ್ತಾಯ್ತದೆ ನಿನಗೆ. 1 ಲಕ್ಷ ಬೇಕಾದ್ರೆ ಕೇಳಿದಾಗ ನಾವು ಜೋಡಿಸ್ಕೊಡ್ಬೋದಾಗಿತ್ತು. ಏನು ಮಾಡ್ತಿದ್ರು? ಈಗ ಮನೇಲಿ ಇತ್ಕೊಂಡೇನು ಮರಿ ಆಗ್ತಿದ್ರು ದುಡ್ಡು. ಅಜ್ಜಿ ಕೈಲಿ ಕೊಟ್ಲಂತೆ ಅಜ್ಜಿ ಕೈಲಿ.
ನೋಡ್ರಿ, ನಾನು ಅಜ್ಜಿ ಕೈ ಕೊಟ್ಟಾಯ್ತು. ಸುಮ್ಮನೆ ನನ್ ಕೊಟ್ಟು ಮಾತಾಡು, ಏನು ಪ್ರಯೋಜನ ಇಲ್ಲ. ಈಗ ಏನೀಗ ರೆಡಿ ಆಗೋಣ ಕರ್ಕೊ ಹೋದಿರಾ ಮೈಸೂರಿಗೆ? ಕರ್ಕೊ ಹೋದಿರ ಹೇಳಿ ಪಿಕ್ಚರ್ಗೆ?
ಕರ್ಕೊ ಹೋಯ್ತೀನಿ ನಿನ್ನ, ಕರ್ಕೊಂಡು ಹೋಗ್ಬೇಡ ಪಿಕ್ಚರ್ ಬರೆಯ, ಹೋಗೋಗು.
ಯಾಕೆ ಬಂದಿದೆ ಹೇಳಕ್ಕೆ? ಯಾಕೆ ಬಂದಿದ್ರಿ?
ಬಂದಿತ್ತು ನನಗೆ ಅದು ಕೇಳಕ್ಕೆ ಬಂದಿದ್ದೆ ನಿನಗೆ.
ಎಲ್ಲಾರು ನನ್ನ ಗಂಡ ಇಷ್ಟು ಆಸೆ ಮಾಡ್ತಾನಲ್ಲ, ಹಿಂಗೆ ಬದುಕಕ್ಕೆ ಬಾಳಕ್ಕೆ ಹಿಂಗೆ ಆಟ ಚಲವಾಗಿ ನಿಂತವನಲ್ಲ, ಅವ್ನಿಗೆ ಆದಷ್ಟು ಸಪೋರ್ಟ್ ಮಾಡಬೇಕು ಅನ್ನೋದಿಲ್ಲ. ಬಂದ್ಬಿಡ್ತಿಲ್ಲ ಅವಮ್ಮ ದುಡ್ಡು ಕೇಳೋಕ್ಕೆ. ಎಲ್ಲೂ ಇಲ್ಲ ಕಣಪ್ಪ, ಇವ್ರನ್ನ ಕೇಳಲೇಬೇಕು ಅಂದ್ಕೊಂಡು. ಆಹಾ, ಯಾವ ಬುದ್ಧಿ ಕಲ್ತಿದೆಯೋ, ಯಾವ ಬುದ್ಧಿ ಕಲ್ತಿದೆಯೋ. ಇರಲಿ ಸುಮ್ಕಿರ್ಲೆ, ಗೊತ್ತಾಯ್ತು ಸುಮ್ಕಿರು. ನೀನು ಏನಾರೇ ಅತ್ತ ಕೊಡು ಇತ್ತ ಕೊಡು ಅಂತ ಕೇಳು, ಆಮೇಲೆ ಹೇಳ್ತೀನಿ ನಿನಗೆ. ಈಗೇನು?
ಅಯ್ಯೋ, ನೀವು ತಗೊಳೋದ್ರಲ್ಲೇ ಇದ್ರೆ ನಾನು ತೆಗೆಸ್ಕೊಳ್ಳೋದ್ರಲ್ಲಿ ನೀವು ಹೋಗಿ ನೀವು ತಗೊಳೋದು ಬೇಡ, ಏನು ಬೇಡ. ನೀವು ಪೂಸಿ ಮಾಡಕ್ಕೆ ಬಂದಾಗಲೇ ಗೊತ್ತು ನಂಗೆ ಚೆನ್ನಾಗಿ ಕತೆ, ದುಡ್ಡು ಇಸ್ಕೊಳಕ್ಕೆ ಬಂದಿದ್ದೀರಿ ಅಂತ. ಇಲ್ಲಾಂದ್ರೆ ಯಾವತ್ತೂ ಇಲ್ದದ್ದು ಇವತ್ತು ಕರ್ಕೊ ಹೋಗ್ತೀನಿ ಅಂತ ನಾನು ಹೆಂಗೆ ನಂಬ್ಕೊಳ್ಳೋನಿ?
ಇದು ಬಾಯೋ ಏನದು ನ್ಯಾಲ್ಗೆ ಏನದು ಹೇಳು. ಕರ್ಕೊಂಡೇ ಹೋಗಿಲ್ಲ ನಾನು, ಎಷ್ಟು ಸತಿ ಕರ್ಕೊಂಡು ಹೋಗಿದ್ದಾನೋ.
ಹ್ಞೂ, ಕರ್ಕೊ ಹೋಗಿದ್ರಿ ಕತ್ ಬಿಡಿ, ನಾನು ಇಲ್ಲ
ರಾಗ ಹೇಳೈತಲ್ಲ ರಾಘವ ಚೆನ್ನಾಗಿ ಏನಾದ್ರು ಮಾಡ್ಕೊಂಡು ಹಾಳು ಬಿದ್ದೋಗು ಹೋಗಿ. ಆಟ ಸಿಗ್ತದೆ ಅಡುಗೆ ಮಾಡೋಗು. ಹಾಂ, ಮೊದಲು ಕೆಲಸ ಮಾಡ್ಕೊ ಬಂದವ್ರಿಗೆ ಒಂದು ಅಕ್ಕಿ ಹಾಕಿ ಅನ್ನ ಮಾಡಿ ಅಕ್ಕಿ ಯೋಗ್ಯತೆ ತರ್ಸಿಕ್ಕಿಲ್ಲ ಮಾತಾಡ್ತಾಳೆ.
ಅಡುಗೆ ಅದಕ್ಕೆ ನಡೀರಿ, ಜಗಳ ಆಡತ್ತದ ಏನಿದು ಬಿಸಿ ಅಡುಗೆ ಆಗದು ಊಟ ಮಾಡಾಗಿ. ಇದೊಳೆ ಸರಿ ಆಯ್ತಪ್ಪ ನಿಮ್ಮದು.
ಕೈಲಿ ಹೇಳ್ಸ್ಕೊಂಡ್ ಮಾಡ್ಬೇಕಾಗಿಲ್ಲ, ಊಟ ಬಂದ್ರೆ ಮಾಡಕ್ಕೆ ಗೊತ್ತು ಚೆನ್ನಾಗಿ.
ಇದೊಳೆ ಸರಿ ಆಯ್ತಾ? ಒಳ್ಳೆ ಚೀಟೆ ಜಗಳ ಆಡ್ತಿರಲ್ಲ ನೀವು. ಏ, ನೀವೇ ಸರಿಯಾ? ಚೆನ್ನಾಗಿ ಆಡೋದು ಕಲ್ತಿದ್ದೀರಿ ಬಿಡಿ.
ಒಂದು ನೀನು ಕುಡ್ತಿ ಇಟ್ಟೆ ಜಗಳ ಆಡಕ್ಕೆ ಬರ್ತೀನಿ, ಮಾಡಕ್ಕೆ ಕೆಲಸ ಇಲ್ಲ ನನಗೆ ಅದಕ್ಕೆ.
ಅಯ್ಯೋ, ಪುಣ್ಯಾತ್ಮಕಂತ ಹೋಗತ್ತಾಗೆ ನೀನು ಕೂಟ ಆಡಕ್ಕಾಯ್ಕಿಲ್ಲ.
ಕೈ ಕೊಟ್ಟೆ, ಊನ್ ಕೈ ಕೊಟ್ಟ, ಅಜ್ಜಿ ಕೈ ಕೊಟ್ಟ.
ಅಜ್ಜಿ ಕೈಲಿ ಕೊಟ್ಟಿನಿ, ಅಜ್ಜಿ ಕೈಲಿ ಕೊಟ್ಟಿನಿ ಕತೆ. ಹೋಗಿ ಅದೇ ನಿಮ್ಮ ಬಂಗ ನೋಡಾಗಿ.
ನೋಡಕ್ಕೆ ಗೊತ್ತು, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು.
ಸರಿ ಸರಿ ಆಯಿತು, ಏನಾರು ಮಾಡ್ಕೊಳ್ಳಿ, ಹೋಯ್ತೀನಿ ನಾನು ಬಂಗದೆ.
ನೋಡಿ ಯಾವ ಬುದ್ಧಿ ಕಲ್ತಿದ್ದಾಳು ಅಂದ್ಬಿಟ್ಟು ತಗೊಂಡೋಗಿ ನಿಂಗೆ ಅಜ್ಜಿ ಕೈ ಕೊಟ್ಬಿಟ್ಟಾಳಲ್ಲ. ನಾನು ಹೆಂಗಾರು ಮಾಡ್ಯಾರ ಹೇಳು, 1 ಲಕ್ಷ ಎತ್ಕೊಳ್ಳೋದಂತ ಭಾಳ ಇದು ಮಾಡಿದ್ದೆ ಪ್ಲಾನ. ಏನು ಮಾಡೋದು? ಅಜ್ಜಿ ರೂಮಲ್ಲಿದ್ರೇನು? ಹಾಂ, ಅಜ್ಜಿ ಬೀರಂದು ಬೀಗ ಬೀಗಿಲ್ಲ, ಮೆತ್ಕೆ ಎತ್ಕೊಬಿಟ್ರೆ ಯಾರಿಗೂ ಗೊತ್ತಾಗಕ್ಕಿಲ್ಲ. ಇನ್ನೇನು ಸರಿ ತಾನೇ? ಮತ್ತು ನನಗೆ ಆಟ ಆಡ್ಸಿದ್ರೆ ನಾನು ಸುಮ್ಮನೆ ಆಗ್ಬಿಟ್ಟನಾ? ನೋಡ್ಕೊಳ್ಳಿ, ನಿಂಗೆ ಅಜ್ಜಿ ಬೀರಲ್ಲಿ 1 ಲಕ್ಷ ಎತ್ಬಿಡ್ತೀನಿ. ಆಮೇಲೆ ನಾನು ಕೇಳಕ್ಕದ, ಅದು ಯಾರು ಕೇಳೋದು ಆಮೇಲೆ ನಾನು ನೋಡ್ಕೊತೀನಿ ಅದೇನಾದದು ಅಂತ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರ ಮತ್ತೆ, ನಮಸ್ಕಾರ.